Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chikkaballapur ದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕೆಲಸ ನಿರ್ವಹಿಸುತ್ತಿದ್ದ ರಮೇಶ್ ಎಂಬ ಅತಿಥಿ ಉಪನ್ಯಾಸಕರ ಅಂತ್ಯ ಸಂಸ್ಕಾರವು ಶಿಕ್ಷಕರ ದಿನಾಚರಣೆಯಂದೇ ನಡೆದಿದೆ. ರಮೇಶ್ ಅವರ ಸಾವಿಗೆ ಕುಟುಂಬಸ್ಥರು ಸೇರಿದಂತೆ ಸ್ನೇಹಿತರು ಕಂಬನಿ ಮಿಡಿದಿದ್ದಾರೆ. Chikkaballapur ನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಖ್ಯಾತ ವಾಣಿಜ್ಯ ಶಾಸ್ತ್ರದ ಅತಿಥಿ ಉಪನ್ಯಾಸಕ ಎನ್ ರಮೇಶ್ ಇತ್ತೀಚೆಗೆ ಬ್ಲಡ್ ಕ್ಯಾನ್ಸರ್ನಿಂದ ಮೃತಪಟ್ಟಿದ್ದರು. ಆದರೆ ಮೂವರು ಮಕ್ಕಳು, ಪತ್ನಿ, ವೃದ್ಧ ತಂದೆ ತಾಯಿಯನ್ನ ಅಗಲಿರುವ ರಮೇಶ್ Chikkaballapur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಕರ್ನಾಟಕದ ಆಂಧ್ರ ಗಡಿಯ ಬಂದಾರ್ಲಹಳ್ಳಿಯ ಗ್ರಾಮದವರು. ರಮೇಶ್ ಅಗಲಿಕೆಯಿಂದ ಅವರ ಕುಟುಂಬ ತೀವ್ರ ಸಂಕಷ್ಟಕ್ಕೆ ಸಿಲುಕಿದೆ. ಇದನ್ನ ಮನಗಂಡ ಸಹೋದ್ಯೋಗಿಗಳು, ಇತರೆ ಕಾಲೇಜಿನ ಅತಿಥಿ ಉಪನ್ಯಾಸಕರು, ಸ್ನೇಹಿತರು ಸೇರಿ ದೇಣಿಗೆಯನ್ನ ಸಂಗ್ರಹಿಸಿ ಅವರ ಕುಟುಂಬಕ್ಕೆ ನೆರವಾಗಿ ಮಾನವೀಯತೆ ಮೆರೆದಿದ್ದಾರೆ. ಎಂಕಾಂ ಪದವಿ ಹೊಂದಿರುವ ರಮೇಶ್ ಅವರು ಎನ್ಇಟಿ ಸ್ಲೇಟ್ ಪರೀಕ್ಷೆಗಳನ್ನು ಪಾಸ್ ಮಾಡಿಕೊಂಡು ಅಪಾರ ಜ್ಞಾನ ಹೊಂದಿ ವಿದ್ಯಾರ್ಥಿಗಳ ಪಾಲಿಗೆ ಕಾಮರ್ಸ್ ಬ್ರಹ್ಮ ಅಂತಲೇ ಖ್ಯಾತಿ ಪಡೆದಿದ್ರು. ಕಳೆದ ಒಂದು ತಿಂಗಳಿನ ಹಿಂದೆ ತೀವ್ರ ಕಾಯಿಲೆಯಿಂದ ವಿವಿಧ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ಕೊನೆಗೆ ಆತನಿಗೆ ರಕ್ತದ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ಬೆಂಗಳೂರಿನ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವೇಳೆ ಕೋಮಾಗೆ ಜಾರಿದ್ರು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಇದೇ ಆಗಸ್ಟ್ 4ರಂದು ಮೃತಪಟ್ಟಿದ್ರು. ಇಂದು ಅವರ ಪಾರ್ಥಿವ ಶರೀರವನ್ನ ಅವರ ತವರೂರು ಬಂದಾರ್ಲಹಳ್ಳಿ ಗ್ರಾಮಕ್ಕೆ ತಂದು ಅಂತ್ಯ ಸಂಸ್ಕಾರ ನೆರವೇರಿಸಿ ಕಂಬನಿ ಮಿಡಿದ್ರು. ಈ ವೇಳೆ ಮಾತನಾಡಿದ ಖಾಸಗಿ ಕಾಲೇಜು ಪ್ರಾಂಶುಪಾಲ ಶಿವಣ್ಣ, ಅತಿಥಿ ಉಪನ್ಯಾಸಕರಿಗೆ ಸಿಗಬೇಕಾದ ಸೌಲಭ್ಯಗಳು ಹೆಚ್ಚಾಗಬೇಕು. ಸರ್ಕಾರ ನೀಡುತ್ತಿರುವ 5 ಲಕ್ಷ ಇಡಗಂಟು ಹಣವನ್ನ 20ರಿಂದ 25 ಲಕ್ಷಕ್ಕೆ ಏರಿಸಬೇಕು. ಇಲ್ಲವಾದರೆ ಅವರ ಕುಟುಂಬಗಳು ಬೀದಿ ಪಾಲಾಗುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ ಅಂತ ತಿಳಿಸಿದ್ದಾರೆ.
ಅವ್ರಿಗೆ ಮಾತ್ರ ಈ ಚಿಕಿತ್ಸೆ ಫಲಕಾರಿ ಆಗ್ತದೆ. ಬಡವ್ರಿಗೆ ಯಾವುದೇ ಇಂಥ ಕಾಯಿಲೆಗಳು ಬಂದಾಗ ಚಿಕಿತ್ಸೆ ಪಡೀಲಿಕ್ಕೆ ಆಗೋದಿಲ್ಲ. ಅವ್ರಿಗೆ ಬಡವ್ರಿಗೆ ಏನಪ್ಪ ಅಂದರೆ ಸಾವೊಂದೇ, ಚಿಕಿತ್ಸೆ ಅನ್ನೋದು ಇರಲ್ಲ. ಅಂದರೆ ಅದಕ್ಕೆ ಒಂದು ಪದ್ಧತಿ ಇರ್ತದೆ. NSS ಇಂಥ ಒಂದು ಕ್ಯಾಂಪ್ಗಳನ್ನು ಹಾಕಿ ಅಲ್ಲಿ ಅಲ್ಲಿಗೂ ಆ ಒಂದು ಆರೋಗ್ಯದ ಬಗ್ಗೆ ನಾವು ಅವೇರ್ನೆಸ್ಸನ್ನು ಮಾಡಬೇಕು. ಆಲ್ರೆಡಿ ಇದನ್ನು ನಾವು ಮಾಡ್ತಾನೆ ಇದ್ದೀವಿ. ಪಕ್ಕದಲ್ಲಿ ಅಲ್ಲಿ ಕೂಡ ನಾವು ಮಾಡಿದ್ದೀವಿ, ಎಲ್ಲೋಡಲ್ಲಿ ಮಾಡಿದ್ದೀವಿ, ಗುಂಡ್ಲುಕೊತ್ತೂರಲ್ಲೆಲ್ಲ ಮಾಡಿದ್ದೀವಿ. ಈ ಒಂದು ಅಲ್ಲಿಗೂ ಕೂಡ ಮುಂದಿನ ವರ್ಷಗಳಲ್ಲಿ NSS ಕ್ಯಾಂಪ್ನ ಹಾಕಿ ಆರೋಗ್ಯದ ಬಗ್ಗೆ ಒಂದು ಅರಿವನ್ನು ಮೂಡಿಸ್ತಕ್ಕಂಥದ್ದು ನಾವು ಮಾಡ್ತೀವಿ ಸರ್.
ಇದೇ ವೇಳೆ Bagepalli ಯ ನ್ಯಾಷನಲ್ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಉಪನ್ಯಾಸಕರುಗಳು, ಜಿಲ್ಲೆಯ ಅತಿಥಿ ಉಪನ್ಯಾಸಕರ ಸಂಘದ ಸದಸ್ಯರಾದ ಮುನಿರಾಜು ಸೇರಿದಂತೆ ಹಲವು ಸ್ನೇಹಿತರು ಭಾಗಿಯಾಗಿ ದೇಣಿಗೆಯಿಂದ ಸಂಗ್ರಹವಾಗಿದ್ದ 35,000 ಹಣವನ್ನು ಮೃತ ರಮೇಶ್ ಅವರ ಕುಟುಂಬಕ್ಕೆ ಹಸ್ತಾಂತರಿಸಿ ಸಹೃದಯಿಗಳು ರಮೇಶ್ ಅವರ ಕುಟುಂಬಕ್ಕೆ ನೆರವಾಗುವಂತೆ ಮನವಿ ಮಾಡಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, Gudibande.
ಸರ್ಕಾರಿ ಉದ್ಯೋಗ ಇದ್ದಿದ್ರೆ ಇವ್ರಿಗೆ ಇವತ್ತು ಇವ್ರ ಕುಟುಂಬಕ್ಕೆ ಶಕ್ತಿ ಇರ್ತಾಯಿತ್ತು ಸರ್. ಇವತ್ತು ಅಷ್ಟು ಓದಿದ್ರು ಕೂಡ ಶ್ರೀಯುತರಿಗೆ ಇವತ್ತು ಶಕ್ತಿ ಇಲ್ಲ ಸರ್. ಈ ಸಂದರ್ಭ ಸರ್ಕಾರಕ್ಕೆ ಮನವಿ ಮಾಡೋದಂದರೆ ಸರ್, ಯಾರೆಲ್ಲ ಹೈಯರ್ ಎಜುಕೇಷನ್ ಮಾಡಿರ್ತಾರೋ, ಯಾರು ಟೀಚಿಂಗ್ ಫೀಲ್ಡ್ ಇರ್ತಾರೆ, ಎಸ್ಪೆಷಲಿ ಯಾರು ಪಾಠ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಈ ಥರ ಆದಾಗ ಸರ್, ಬದುಕಿದ್ದಾಗ ಕೊಡದೇ ಇದ್ರೂ ಪರವಾಗಿಲ್ಲ ಸರ್. ಬದುಕಿದ್ರೆ ಇವತ್ತು ಅವ್ರ ಕುಟುಂಬಕ್ಕೆ 1 ಲಕ್ಷ ಸಮಸ್ಯೆ ಇದ್ರು ಫ್ರೆಂಡ್ಸ್ ಯಾರೋ ಒಬ್ರು ಕೊಡ್ತಾರೆ ಸರ್. ಆ ವ್ಯಕ್ತಿ ಇಲ್ಲ ಅಂದರೆ ಯಾರು ಸಹಾಯ ಮಾಡೋದಿಲ್ಲ ಸರ್, ನಿಮಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಈ ಥರ ಆದಾಗ ಒಬ್ಬ ನಿರುದ್ಯೋಗಿಗಳು ಈ ಥರದ ವ್ಯಾಸಂಗ ಮಾಡಿಕೊಂಡು ಬೋಧನೆ ಮಾಡ್ತಕ್ಕಂಥವ್ರು ಡಿಗ್ರಿ ಕಾಲೇಜು ಮತ್ತು ಯಾವುದೇ ಕಾಲೇಜಿನ ಸರ್, ಪ್ರೈಮರಿ ಟೀಚರ್ ಆಗಲಿ ಬಿಡಿ ಸರ್, ಅತಿಥಿ ಉಪನ್ಯಾಸಕರು ಯಾರೇ ಟೀಚಿಂಗ್ ಫೀಲ್ಡ್ ಸರ್, ಅದು ಆದರೆ ಆ ಕಾಲಕ್ಕೆ ಅವರು ಮರಣ ಹೊಂದಿದ್ದಾರೆ. ಅಂಥ ಸಂದರ್ಭದಲ್ಲಿ ಸರ್ಕಾರ ಇಂತಿಷ್ಟು ಮೊತ್ತ ಅಂತೇಳಿ ಬಜೆಟ್ ಲೈನಲ್ಲಿ ಕೊಡ್ಬೇಕು ಸರ್. 5 ಲಕ್ಷನೋ 10 ಲಕ್ಷನೋ ಕೊಟ್ಟರೆ ಏನು ತೊಂದರೆ ಆಗಲ್ಲ ಸರ್. ಜೊತೆಗೆ ಸರ್ಕಾರನೇ ನಾವೆಲ್ಲನೂ ಬೊಟ್ಟು ಮಾಡೋಕ್ಕಾಗಲ್ಲ ಸರ್. ಜೊತೆಗೆ ಖಾಸಗಿ ಅಸೋಸಿಯೇಷನ್ಸ್ ಏನಿರ್ತವೆ, ಸಂಘಗಳೆಲ್ಲ ಇದ್ದಾವೆ ಸರ್.